Hi hello friends, ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ ಅಂತ ಹೇಳ್ತಾ ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಇವಾಗ ಬೆಳಗ್ಗೆ ಟೈಮ್ ಬಂದುಬಿಟ್ಟು 10:30 ಆಗಿದೆ, ನೋಡ್ಬೋದು ನೀವು, 10:30 ಆಗಿದೆ. ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ನಾನು. ಇವತ್ತು ಏನೇನಾಗುತ್ತೆ ಅಂತ ತೋರಿಸ್ತೀನಿ, ನೋಡ್ಕೊಂಡು ಬರೋಣ. ಇವಾಗ ನಾನು ರೆಡಿಯಾಗಿರೋದು ಏನಕ್ಕಂದರೆ ಸಂತೆ ಇವತ್ತು ಸಂತೆಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ನಮ್ಮ ಯಜಮಾನ್ರು ಮತ್ತು ಮಕ್ಕಳು ಅಲ್ಲಿ ಕೆಳಗಡೆ ಹೋಗಿ ನಿಂತಿದ್ದಾರೆ, ನೋಡ್ಬೋದು. ನಮ್ಮ ಮಗ ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಾರೆ. ಬೈಕ್ ಮೇಲೆ ಹೋಗಿ ಬರ್ತೀವಿ. ಸಂತೆ ಹೆಂಗಿರುತ್ತೆ, ಸಂತೆಲಿ ಏನೇನು ತಗೋತೀವಿ ಅನ್ನೋದನ್ನ ನಾನು ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ತೀನಿ ನೋಡಿ. ಮತ್ತು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಹೋಗ್ತೀವಿ ನಾವು, ಅಲ್ಲಿ ಹೋಗಿದ್ದಾದಮೇಲೆ ಏನೇನಾಗುತ್ತೆ ಅಂತ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಸಂತೆ ಮಾಡೋದಕ್ಕೆ ಬಂದ್ವಿ ನಾವಿಲ್ಲಿ. ಜಾಸ್ತಿ ಜನ ಇರ್ತಾರೆ ಸಂತೆ ದಿವಸ, ಅಂದರೆ ಫ್ರೆಶ್ ಆಗಿರೋ ತರಕಾರಿ ಎಲ್ಲ ಸಿಗುತ್ತೆ ಸಂತೆ ದಿವಸ. ಮಧ್ಯ ಸಂತೆ ದಿನ ಬಿಟ್ಟು ಮಧ್ಯ ಯಾವತ್ತಾದರೂ ತರ್ತೀವಿ ಅಂದರೆ ಸರ್ಕಲ್ಗೆ ಹೋಗ್ಬಿಟ್ಟು ಜಾಸ್ತಿ ಕಾಸ್ಟ್ಲಿ ಹೇಳ್ತಾರೆ ಮತ್ತು ಫ್ರೆಶ್ ಆಗಿರಲ್ಲ ತರಕಾರಿ ಎಲ್ಲ. ಅದಕ್ಕೆ ಸಂತೆ ದಿವಸನೇ ಬಂದು ತೊಗೊಂಡು ಹೋದರೆ ಹಳ್ಳಿ ಜನ, ಹಳ್ಳಿ ಫ್ರೂಟ್ಸು, ಹಳ್ಳಿ ತರಕಾರಿಗಳು ಎಲ್ಲ ಫ್ರೆಶ್ ಆಗಿರೋ ತರಕಾರಿಗಳು ಸಿಗುತ್ತೆ. ಅದಕ್ಕೆ ಬೆಳಗ್ಗಿನ ಜಾವನೇ ಬಂದಿದ್ವಿ ನಾವು. ನಾವು ಬಂದಾಗ 10:30 11 ಗಂಟೆ ಆಗಿತ್ತು ಟೈಮು. ಎಲ್ಲ ಥರನೂ ತರಕಾರಿ ಸಿಗುತ್ತೆ. ನಾವು ಟೊಮೆಟೊ, ಕ್ಯಾಪ್ಸಿಕಮ್ಮು, ಹೂವು ಅದು ಇದು ಎಲ್ಲನೂ ತೊಗೊಂಡು ಬಂದ್ವಿ. ತುಂಬ ರಶ್ ಆಗಿರುತ್ತೆ ಆ ಕಡೆ ಈ ಕಡೆ ಜನ. ಮತ್ತು ಈ ಕಡೆ ಒಂದು ಸೈಡು ಮತ್ತು ಆ ಕಡೆ ಒಂದು ಸೈಡ್, ಎರಡು ಸೈಡ್ ಸಂತೆ ತುಂಬುತ್ತೆ. ನಾವು ಫಸ್ಟ್ ಇಲ್ಲಿ ಮಾಡಿಕೊಂಡು ನೆಕ್ಸ್ಟ್ ಆ ಕಡೆ ಹೋದ್ವಿ. ಆ ಕಡೆ ಸಂತೆಯಲ್ಲಿ ಸ್ವಲ್ಪ ಬಟ್ಟೆಗಳು ಮತ್ತು ಸೇಮ್ ಇಲ್ಲಿರೋ ಥರ ತರಕಾರಿಗಳು, ಬಳೆಗಳು ಎಲ್ಲನೂ ಇಟ್ಟಿರ್ತಾರೆ. ಎಲ್ಲನೂ ಫ್ರೆಶ್ ಆಗಿರೋ ತರಕಾರಿ ಸಿಗೋದ್ರಿಂದ ಸಂತೆಗೆ ಹೋಗೋದೇ ಬೆಸ್ಟ್ ಅಂತ ಹೇಳ್ತೀನಿ ನಾನು. ಅಂದರೆ ಮಧ್ಯ ದಿನಗಳಲ್ಲಿ ತರೋದಕ್ಕಿಂತಲೂ ಸಂತೆಲಿ ತೊಗೊಂಡ್ರೆ ಒಂದು ವಾರಕ್ಕಾಗುವಷ್ಟು ತರಕಾರಿನ ತೊಗೊಂಡು ಬಂದುಬಿಡ್ಬೋದು. ಬಿಸಿಲು ತುಂಬ ಇತ್ತು ಇವತ್ತು. ಸಂತೆ ಮಾಡ್ಕೊಂಡು ಬರುವಷ್ಟರಲ್ಲಿ ತಲೆನೋವು ಬಂದುಬಿಡ್ತು. ನೋಡ್ಬೋದು ಎಷ್ಟೊಂದು ಬಿಸಿಲಿದೆ ಅಂತ. ಜನ ಕೂಡ ಜಾಸ್ತಿ ಇದ್ದಾರೆ. ಬೆಳ್ಳುಳ್ಳಿ ರೇಟ್ ಅಂತೂ ಹೇಳಂಗಿಲ್ಲ, ತುಂಬ ಜಾಸ್ತಿ ಆಗಿದೆ ಬೆಳ್ಳುಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಿಸಿಲು, ಎಷ್ಟೊಂದು ಜನ ಅಂತ. ಸಂತೆ ಮಾಡ್ಕೊಂಡು ಮನೆಗೆ ಬರುವಷ್ಟರಲ್ಲಿ ಬಿಸಿಲಿಗೆ ತಲೆನೋವು ಬಂದುಬಿಟ್ಟಿತ್ತು. ಆದರೂ ಹೆಂಗೋ ಮಾಡ್ಕೊಂಡು ಬಂದ್ವಿ.
ನೋಡಿ ಫ್ರೆಂಡ್ಸ್, ಇವಾಗಷ್ಟೇ ಬಂದ್ವಿ ನಾವು ಸಂತೆಯಿಂದ. ಇಲ್ಲಿ ನನ್ನ ಮಕ್ಕಳಿಬ್ರು ಆಟ ಆಡ್ತಿದ್ದಾರೆ. ಅದು ಬಬಲ್ಸ್ ತಂದಿದ್ರು ಆಟ ಆಡೋದು, ಅದನ್ನು ಆಟ ಆಡ್ತಿದ್ದಾರೆ ಇಬ್ಬರು. ಏನಾಯಿತು? ಮೇಲೆ ಮೇಲೆ ಮಾಡು, ಮೇಲೆ ಮೇಲೆ, ಓಯ್ ಮೇಲುದು. ನೀನು ಮಾಡಮ್ಮ, ಮೇಲ್ ಮಾಡು, ಮಾಡು. ಒಳಗಡೆ ಎಲ್ಲ ಚೆಲ್ಲುತ್ತೆ ಅಂತ ಇಲ್ಲೇ ಬಂದು ಆಟ ಆಡ್ಕೋತಿದ್ದಾರೆ ಅವರು. ಸೊ ಬಂದ್ವಿ ನಾವು ಸಂತೆಗೆ. ಇವಾಗ ಏನಿಲ್ಲ, ತರಕಾರಿ ತಂದೆ ನೋಡಿ. ಒಂದು 2 kg tomato. Tomato ಎಷ್ಟು? 20 ರೂಪಾಯಿ ಕೆ ಜಿ ಏನೋ ಕೊಡ್ತಿದ್ರು. 2 ಕಿಲೋ ಟೊಮೆಟೊ ತಂದ್ವಿ. ಮತ್ತು ಒಂದು ಫ್ರೂಟ್ಸು. ನಮ್ಮ ಮನೆಯವರಂತೂ ತಿನ್ನಲ್ಲ ಆ ಫ್ರೂಟು. ಮತ್ತು ಇದು ಮೆಂತ್ಯ ಸೊಪ್ಪು, ಜವಾರಿ ಮೆಂತ್ಯ ಸೊಪ್ಪು ಇದು ನೋಡ್ಬೋದು ನೀವು. ಜವಾರಿದು ಜಾಸ್ತಿ ಉದ್ದ ಉದ್ದ, ಜಾಸ್ತಿ ಅಗಲ ಎಲೆ ಇದ್ದರೆ ಅದು ಹೆಬ್ರೆಡ್ ಅಂತ. ಇದು ಜವಾರಿ ಮೆಂತ್ಯ ಸೊಪ್ಪು. ಮತ್ತು ಸ್ವಲ್ಪ ಜೀರಿಗೆ ಮತ್ತು ಅರ್ಶಿಣ ಪುಡಿ ಕಟ್ಟಿಸ್ಕೊಂಡ್ಬಂದೆ. ಅಂದರೆ ಅಂಗಡಿಯಲ್ಲಿ ಪಾಕೆಟ್ ಅರ್ಶಿಣ ಪುಡಿಗಿಂತಲೂ ಅವರು ಸಂತೆಯಲ್ಲಿ ಮಾರ್ತಿರೋ ಅರ್ಶಿಣ ಪುಡಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ, ಕಲರ್ ಮಿಕ್ಸ್ ಮಾಡಿರಲ್ಲ ಅಂತ ಹೇಳಿದ್ರು. ಮತ್ತು ದೇವ್ರಿಗೆ ಅಂತ ಸ್ವಲ್ಪ ಹೂವನ ತಂದೆ. ಈ ರೀತಿ ದೇವ್ರಿಗೆ ಅಂತ ಪೂಜೆ ಮಾಡಬೇಕಾದ್ರೆ ಏರ್ಸೋಕ್ಕೆ ಅಂತ ಹೂವನ ತಗೊಂಡ್ಬಂದೆ. ಇದೆಲ್ಲನೂ ಫ್ರಿಜ್ಜಲ್ಲಿ ತೆಗೆದಿಡಬೇಕು. ಮತ್ತು 20 ರೂಪಾಯಿಗೆ 4 ನುಗ್ಗೆಕಾಯಿ ಅಂತಂದರೆ ಎಳೆದಿದೆ, ತುಂಬ ಚೆನ್ನಾಗಿದೆ. ಈ ನುಗ್ಗೆಕಾಯಿ ಫ್ರೈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೌತೆಕಾಯಿ ನೋಡಿ, ಕುಕುಂಬರು 4 ತಗೊಂಡ್ವಿ, ಅಂದರೆ ಕೋಸಂಬರಿ ಮಾಡೋಕ್ಕೆ ಅಂತ, ಮತ್ತು ಊಟದ ಜೊತೆ ತಿನ್ನೋಕ್ಕೆ ಅಂತಲೂ ತಗೊಂಡೆ. ಹೀರೆಕಾಯಿನೂ ತಗೊಂಡೆ ನಾನು. ಹೀರೆಕಾಯಿ ಪಲ್ಯ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಹೀರೆಕಾಯಿ ಪಲ್ಯನ ರೆಸಿಪಿ ನಾನು ಶೇರ್ ಮಾಡ್ಕೋತೀನಿ. ಆ ರೀತಿ ಪಲ್ಯನ ಮಾಡ್ಕೊಂಡು ಪೂರಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹೀರೆಕಾಯಿ ಪಲ್ಯ ಜೊತೆ ಪೂರಿ ಅಂದರೆ ಯಾರು ಅಷ್ಟೊಂದು ತಿಂದಿರಲ್ಲ ಅನ್ಸುತ್ತೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಹೀರೆಕಾಯಿ ರೆಸಿಪಿನ ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊತೀನಿ, ನೀವು ನೋಡ್ಬೋದು. ಅಂದರೆ ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊತೀನಿ. 1/4 kg ಹೀರೆಕಾಯಿದು 2 ಬಂತು. ಮತ್ತು ಕ್ಯಾರೆಟು ನೋಡಿ, ಈ ರೀತಿ ಎಲ್ಲನೂ ತೆಗೆದು ಒಂದು ಟ್ರಬ್ಬಲ್ ಹಾಕಿಟ್ಕೊಂಡ್ರೆ ಬೇಗ ಬೇಗ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ಬೋದು. ನನ್ನ ಮಗ ಓಡಾಡ್ತಿದ್ದಾನೆ ಒಳಗಡೆ, ಕಾಟ್ ಮೇಲೆ ಆಟ ಆಡ್ತಿದ್ದಾರೆ ಅವರಿಬ್ರು. ಗಾಡಿ ಗೊಂಬೆಗಳನ್ನೆಲ್ಲ ತೊಗೊಂಡು ಹೋಗ್ತಿದ್ದಾನೆ ಅವನು. ನೋಡಿ, 1/4 kg, ಅರ್ಧ kg carrot ತಂದ್ವಿ ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಅಂತ. ಚೆನ್ನಾಗಿತ್ತು ಕ್ಯಾರೆಟ್ ತಿನ್ನೋ, ಸ್ವೀಟ್ ಆಗಿತ್ತು, ಅದಕ್ಕೆ ತೊಗೊಂಡ್ವಿ. ಮತ್ತು ಇದು ಪಲ್ಯ ಅಂದರೆ ಸಜ್ಜಿ ರೊಟ್ಟಿ ಜೊತೆ ಈ ಪಲ್ಯ ಸ್ವಲ್ಪ ನೀರು ಮತ್ತು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಕುದಿಸ್ಬೇಕು ಇದನ್ನು. ಈ ರೀತಿ ಎಲೆಗಳನ್ನೆಲ್ಲ ಮುರ್ಕೊಂಡು ನೀರು ಮತ್ತು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ನೀರೆಲ್ಲ ಬಸ್ದಾದ್ಮೇಲೆ ಕುಟ್ಟಣಿಗೆ ಇರುತ್ತಲ್ಲ, ಅದ್ರಲ್ಲಿ ಕುಟ್ಕೋಬೋದು, ಇಲ್ಲ ಮಿಕ್ಸಿಲಿ ರುಬ್ಕೋಬೋದು. ಸ್ವಲ್ಪ ಬೆಳ್ಳುಳ್ಳಿ ಉಪ್ಪು ಎಲ್ಲ ಹಾಕಿ ಸಜ್ಜಿ ರೊಟ್ಟಿ ಜೊತೆ ಅದ್ರಲ್ಲಿ ಮೊಸರು ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಮಾಡೋಣ ಅಂತ ಇದೊಂದು ತೊಗೊಂಡು ಬಂದೆ.
ಮತ್ತು ಇದು ಅವರೆಕಾಯಿ ಅನ್ಸುತ್ತಿದ್ದು, ನಂಗೆ ಅಷ್ಟೊಂದು ಹೆಸರು ಗೊತ್ತಿಲ್ಲ ಇದರದ್ದು. ಇದೊಂದು 1/4 kg ತೊಗೊಂಡು ಬಂದೆ, ನೋಡ್ಬೋದು. ಇಲ್ಲೇ ಸೈಡಲ್ಲಿ ಇಟ್ಕೋತೀನಿ, ಎಲ್ಲ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಬೀಟ್ರೋಟ್ ಒಂದು ಅರ್ಧ kg ತಂದೆ. ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಅವ್ನಿಗೆ ಸ್ಕೂಲಿಗೆ ಕಳ್ಸೋಕ್ಕೆ ಅಂತ. ತುಂಬ ಚೆನ್ನಾಗಿರುತ್ತೆ ಬೀಟ್ರೋಟ್, ತಿನ್ನಬೇಕು, ಹೆಲ್ತಿಗೆ ಒಳ್ಳೆಯದು. ಅದಕ್ಕೆ ಬೀಟ್ರೋಟ್ ಒಂದು ಅರ್ಧ kg ತೊಗೊಂಡು ಬಂದೆ. ನಾವು ಸಂತೆ ಮಾಡಬೇಕಾದ್ರೆ ಕಾಮನ್ ಆಗಿದೆ ಎಲ್ಲ ತರ್ತೀವಿ. ಮತ್ತು ಕೊತ್ತಂಬರಿ ಸೊಪ್ಪು, ಇಷ್ಟೊಂದು ಕೊತ್ತಂಬರಿನ ಬರೀ 10 ರೂಪಾಯಿ 10 ರೂಪಾಯಿ ಕೊಟ್ಟರು ಅವರು. ನೋಡಿ ಎಷ್ಟೊಂದಿದೆ ಕೊತ್ತಂಬರಿ, ಇಷ್ಟೊಂದು ಕೊತ್ತಂಬರಿನ 10 ರೂಪಾಯಿ ಕೊಟ್ಟರು, ತೊಗೊಂಡ್ವಿ. ಅಂದರೆ ಜವಾರಿ ಇಲ್ಲ ಅದು. ಮತ್ತು ಒಂದು ಏನಂತ ಕ್ಯಾಬೇಜ್ ತೊಗೊಂಡೆ ಒಂದು. ನಮ್ಮ ಮನೆಯವ್ರಂತೂ ತಿನ್ನಲ್ಲ, ಇದಕ್ಕೆ ನಾನೇ ತಿನ್ನಬೇಕು. ಮತ್ತು ಈರುಳ್ಳಿ, ಆಲೂಗಡ್ಡೆ, ಬೆಂಡೆಕಾಯಿ, ಕ್ಯಾಪ್ಸಿಕಮ್ ತೊಗೊಂಡೆ. ಕ್ಯಾಪ್ಸಿಕಮ್ ಅಂತೂ ತಗೊಂಡೇ ಬರ್ತೀನಿ ನಾನು ಯಾವಾಗ ಹೋದರೂ. ಅಂದರೆ ಕ್ಯಾಪ್ಸಿಕಮ್ನ ಫ್ರೆಂಚ್ ಫ್ರೈಸ್ ಮಾಡ್ತೀವಲ್ಲ, ಆ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ತವಾದಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ, ಉಪ್ಪು ಮತ್ತು ಶೇಂಗಾ ಪುಡಿನೆಲ್ಲ ಹಾಕೊಂಡು ಫ್ರೈ ಮಾಡಿಕೊಂಡು ಅನ್ನದ ಜೊತೆ ತಿಂದರೆ ಸೂಪರಾಗಿರುತ್ತೆ ಟೇಸ್ಟು. ನಾನು ಯಾವಾಗ ಹೋದರೂ ಕ್ಯಾಪ್ಸಿಕಮ್ನ ಮರೆಯಲ್ಲ, ಕ್ಯಾಪ್ಸಿಕಮ್ ತೊಗೊಂಡು ಬಂದೇ ಬರ್ತೀನಿ. ಮತ್ತು 1/4 kg capsicum one time ಮಾಡಿದ್ರೆ ಖಾಲಿ ಆಗಿಬಿಡುತ್ತೆ. ಒಂದು ನಾಲ್ಕು ಜನ ಇದ್ದರೆ ಖಾಲಿ ಆಗಿಬಿಡುತ್ತೆ. ರೊಟ್ಟಿ ಜೊತೆಗಿಂತ ಅನ್ನದ ಜೊತೆ, ವೈಟ್ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಕ್ಯಾಪ್ಸಿಕಮ್ ಒಂದು 1/4 kg ತೊಗೊಂಡ್ಬಂದೆ. ಬೆಂಡೆಕಾಯಿ, ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟೇ ಅನ್ಸುತ್ತೆ. ಫ್ರೂಟ್ಸ್ ಅಂತೂ ದ್ರಾಕ್ಷಿ, ಆ್ಯಪಲ್ಲು, ಆರೆಂಜು ಎಲ್ಲ ಇದ್ದಾವೆ ಫ್ರಿಜ್ಜಲ್ಲಿ. ಮೊನ್ನೆ ತಂದಿದ್ರು, ಎಲ್ಲ ಫ್ರಿಜ್ಜಲ್ಲಿ ಹಾಗೆ ಇದೆ. ಅದಕ್ಕೆ ಅದು ಎರಡಷ್ಟೇ ಕ್ಯಾರೆಟು ಮತ್ತು ಅದೊಂದು ಫ್ರೂಟ್ಸ್ ತಂದೆ. ಪೂಜೆ ಮಾಡಬೇಕಾದ್ರೆ ಹೂವು ಬೇಕು ಅಂತ ಹೂವು ತಂದೆ. ಇಲ್ಲ ಹೂವು ಇಲ್ಲಿ ಸಿಗಲ್ಲ, ಹೂವು ತರೋದಕ್ಕೆ ಅಂತ ಸರ್ಕಲ್ಗೆ ಹೋಗಬೇಕು. ಅದಕ್ಕೆ ಸಂತೆಯಿಂದಾನೇ ತೊಗೊಂಡು ಬಂದೆ. ಇಷ್ಟೊಂದು ಸಂತೆ ತಂದಿದ್ದೀನಿ. ಇವಾಗ ಇದೆಲ್ಲನೂ ಫ್ರಿಜ್ಜಲ್ಲಿ ಜೋಡಿಸ್ಕೊಂಡು ಬರ್ತೀನಿ ನಾನು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಯಾರಾದರೂ ಹೊಸದಾಗಿ ನೋಡೋರಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ.